ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು Maruti Suzuki Eeco ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲು?
ಅದು ಎರಡು ಸಾವಿರದ ಹನ್ನೊಂದು ಸರ್ ಮಾಡಲು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಾ?
ಹೌದು ಹೌದು.
ಓಕೆ, Owner ಎಷ್ಟಿದ್ರೆ ಗಾಡಿಗೆ?
ನಾಲ್ಕು Owner ಆಗಿದೆ.
ಗಾಡಿ ಇವಾಗ ಯಾರು ತೊಗೊಂತಾರೆ ರೀ ಅವರು ಐದು Owner ಆಗ್ತಾರೆ ರೀ.
ಹೌದು.
ರನ್ನಿಂಗೆಲ್ಲ ಎಷ್ಟು ಐತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಕಿಲೋಮೀಟ್ರ್ ಒಂದು ಒಂದು ಲಕ್ಷ ಚಿಲ್ಲರೆ ಆಗಿರ್ಬೋದು.
ಓಕೆ, ಟೈರ್ Condition ಯಾವ ಥರ ಇಟ್ಟಿದ್ದೀರಾ?
ಹಾಂ, ಟೈರ್ Condition ಒಂದು ನೈಂಟಿ ಪರ್ಸೆಂಟ್ ಇದೆ, ಐದು ಟೈರು.
ಓಕೆ, ಗಾಡಿ ಇಂಜನ್ Condition, ಗಾಡಿ ಬಾಡಿ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಗುಡ್ Condition ಇದೆ ಸರ್ ಅದು.
ಸರ್, ಇಂಜನ್ ಶಿವಲ್ಡ್ ಇಂಜನ್ನಾ?
ಹೌದು.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಫ್ಯೂಚರ್ಸ್?
ಹಿಂದೆ ಒಳಗೇನು ಮತ್ತು ಇದು ಸಿಸ್ಟಮ್.
ಬರೀ ಮಾಮೂಲಿ ಪವರ್ ಸ್ಟೇರಿಂಗು ಮತ್ತು A C work five seater ಹೌದಾ?
power steering ಬರಲ್ಲ ಅದು. ಹಾಂ, ಪವರ್ ಸ್ಟೇರಿಂಗ್ ಬರಲ್ಲ.
ಹ್ಞೂ ಹ್ಞೂ
ಮತ್ತು ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಅಷ್ಟೇ. ಮತ್ತು A C seat, double seat extra fitting ಮಾಡಿದ್ದೇವೆ ನಾವು ಒಳಗೆ.
okay. ಹ್ಞೂ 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 ಫೈವ್ ಸೀಟ್ರ್ ವೆಹಿಕಲ್ ಐತ್ರಿ ಇದು ಸರ್, ಸೆವೆನ್ ಸೀಟ್ರ್ ಐತ್ರಿ?
ಹಾಗೆ. ಅದು ಫೈವ್ ಸೀಟ್ರ್.
ಎ ಸಿ ಬರುತ್ತಲ್ಲ?
ಎ ಸಿ ಬರುತ್ತೆ.
ಓಕೆ, ಸೀಟ್ ಕುಷನ್ ಆಗಿರ್ಬೋದು ಮತ್ತು ಗಾಡಿಗೆ ತಾವು ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿದ್ದೀರಾ?
ಹಾಂ, ಕುಷನ್ ಹಾಕಿದ್ದೇವೆ ನಾವು.
ಹ್ಞೂ ಹ್ಞೂ ಕ್ಯಾರಿಯರ್ ಬಂಪರು ಫಿಟ್ನೆಸ್ ಇದೆಯಾ?
ಹಾಂ, ಎಲ್ಲ ಇದೆ. ಕೇರಿಯರ್, ಬಂಪರ್, ಹಿಂದುಗಡೆ ಬಂಪರ್ ಎಲ್ಲ ಇದಿದೆ.
ಓಕೆ ಸರ್, ಇದು ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟ್ ಅಷ್ಟೇ ಅಲ್ಲದೆ ಸಿ ಎನ್ ಜಿ ಈ ಥರ ಎಲ್ ಪಿ ಜಿ ಫಿಟ್ನೆಸ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟೆಡ್ ಅದೇ. ಇಲ್ಲ ಇಲ್ಲ ಇಲ್ಲ, ಒರಿಜಿನಲ್ ಪೆಟ್ರೋಲಲ್ಲಿ ಇದೆ ಗಾಡಿ.
ಓಕೆ, ಏನು ಬರ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಏನಾದರೂ ಒಂದು ಹದಿನೈದು ಹದಿನಾರು ಬರುತ್ತೆ ಅದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಗಾಡಿಗೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಅದು ಇಪ್ಪತ್ತೈದು ಅಲ್ಲ, ಬರುವ ವರ್ಷ ಲಾಸ್ಟ್ ಡಿಸೆಂಬರ್ ಇದು.
ಹ್ಞೂ
ಅದೇ ಹತ್ತನೇ ತಿಂಗಳು ಬರುವ ವರ್ಷ. ಡಿಸೆಂಬರ್ ಅಲ್ಲ.
ಓಕೆ, ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ತನಕ ಐತ್ರಾ?
ಹೌದು.
Okay, insurance?
Insurance ಒಂದು ಆರು ತಿಂಗಳಿದೆ ರನ್ನಿಂಗ್.
ಓಕೆ ಸರ್, ಇನ್ನು ಗಾಡಿಗೆ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ Price?
ಹ್ಞೂ. ಅದು ಒಂದು ಎರಡು ಲಕ್ಷ ಸಿಕ್ಕಿದರೆ ಕೊಡುವ ಸರ್ ಫೈನಲ್.
ಎರಡು ಲಕ್ಷ.
ಹೌದು.
ಓಕೆ, ಹನ್ನೊಂದು ಮಾಡಲ್ ಐತ್ರಿ, ತಾವು Owner ಕೂಡ ನಾಲ್ಕು ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ಐದು Owner ಆಗ್ತಾರೆ.
ಹೌದು. ಹೌದು.
ಓಕೆ, ತಾವು ಕೋಟಿಂಗ್ ಮಾಡ್ತಿರೋದು ಎರಡು ಲಕ್ಷ, ನಮ್ಮ ಕಡೆಯಿಂದ ಬಂದರೆ ಸರ್ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ಲು?
ಹೌದು. ನೋಡುವ, ನಿಮ್ಮ ಕಡೆಯಲ್ಲಿ ಬಂದರೆ ಸಿ ಸಿ Condition ಒಂದೇ rate, final to final fix ಒಂದು ಎಂಬತ್ತೈದಕ್ಕೆ ಕೊಡ್ಬೋದು ಫೈನಲ್.
ಒಂದು ಹದಿನೈದು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ತಾವು ಗಾಡಿ ಕೂಡ ಕಡೆ ಇದ್ದೀರಾ.
ಹೌದು ಹೌದು.
ಓಕೆ ರೀ, ಇದು ಗಾಡಿದಂಥ ಲೊಕೇಶನ್ನು?
ಹಾಂ, ನಮ್ಮದು ಪುತ್ತೂರು.
ಪುತ್ತೂರು ಟೌನಾ?
ಪುತ್ತೂರಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ, ಸವಣೂರು ಅಂತ ಹೇಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಓಕೆ, ಸರಿ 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 ಸರಿ, okay okay.
Thank you sir.
ಸರಿ, welcome.